Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ನಂಜನಾರ್ಯನ ಕೃತಿ ಏಕೋರಾಮೇಶ್ವರ ಪುರಾಣ. ಪ್ರಸ್ತುತಿ ಕೀರ್ತನಾ ಸನಿಲ್.
ಏಕೋರಾಮೇಶ್ವರ ಪುರಾಣದ ಕರ್ತ ನಂಜನಾರ್ಯರು. ಇವರು ತನ್ನ ಕಾಲವನ್ನು ಎಲ್ಲಿಯೂ ಹೇಳಿಕೊಂಡಿಲ್ಲ. ನಂಜನಾರ್ಯರು ತನ್ನ ತಂದೆ ವೀರನಾರ್ಯ ಎಂದಿದ್ದಾರೆ. ಕ್ರಿಸ್ತ ಶಕ ಸುಮಾರು ಸಾವಿರದ ಆರುನೂರ ಐವತ್ತರಲ್ಲಿದ್ದ ಸಿದ್ಧನಂಜೇಶನು ರಾಘವಾಂಕ ಚರಿತೆಯಲ್ಲಿ ಏಕೋರಾಮರ ಕಥೆಯನ್ನ ನಿರೂಪಿಸುವಾಗ ನಂಜನಾರ್ಯರನ್ನು ಅನುಸರಿಸಿದ್ದಾರೆ. ಆದ್ದರಿಂದ ನಂಜನಾರ್ಯರು ಸಿದ್ಧನಂಜೇಶನ ಪೂರ್ವದಲ್ಲಿದ್ದರೆಂಬುದು ಹೇಳಬಹುದು. ಖಚಿತವಾಗಿ ಇವರ ಕಾಲವನ್ನ ನಿರ್ಧರಿಸಲಾಗದಿದ್ರೂ ಸದ್ಯದಲ್ಲಿ ಕವಿಯ ಕಾಲವನ್ನ ಕ್ರಿಸ್ತ ಶಕ ಸುಮಾರು ಸಾವಿರದ ಐನೂರ ಎಪ್ಪತ್ತೈದು ಎಂದು ಸ್ವೀಕರಿಸಬಹುದು. ಇವರ ಕೃತಿ ಏಕೋರಾಮೇಶ್ವರ ಪುರಾಣ. ಕವಿಗೆ ಕರ್ನಾಟಕ ದೇಶದ ಬಗೆಗೆ ಅಪಾರ ಒಲವಿದ್ದರಿಂದಲೇ ಏಕೋರಾಮೇಶ್ವರ ಪುರಾಣದಲ್ಲಿ ಕರ್ನಾಟಕವನ್ನ ದೀರ್ಘವಾಗಿ ಹೇಳಿಕೊಂಡಿದ್ದಾರೆ. ಏಕೋರಾಮೇಶ್ವರ ಪುರಾಣವು ವೀರಶೈವ ಧರ್ಮ ಮತ್ತು ಸಾಹಿತ್ಯದ ಪುನರ್ಜೀವನ ಕಾಲದಲ್ಲಿ ಹುಟ್ಟಿಕೊಂಡಂತಹ ಕೃತಿ. ರಾಮಾನುಜಾಚಾರ್ಯ ಪಂಥದ ಪ್ರಭಾವದಿಂದ ಹರದನಹಳ್ಳಿಯ ಸುತ್ತಮುತ್ತ ವೈಷ್ಣವರ ಪ್ರಾಬಲ್ಯ ಅಧಿಕವಾಗಿತ್ತು. ಸುಮಾರು ಹದಿಮೂರನೆಯ ಶತಮಾನದ ಆದಿ ಭಾಗದಿಂದ ಉಂಟಾದ ವೈಷ್ಣವ ಧರ್ಮದ ಪ್ರಭಾವ ನಂಜನಾರ್ಯರ ಕಾಲದವರೆಗೂ ಮುಂದುವರೆದಿತ್ತು. ಆದ್ದರಿಂದ ಹರದನಹಳ್ಳಿಯ ಪರಿಸರದಲ್ಲಿ ವೈಷ್ಣವ ಧರ್ಮವು ವೀರಶೈವ ಧರ್ಮಕ್ಕೆ ಪ್ರತಿಸ್ಪರ್ಧಿಯಾಗಿ ನಿಂತಿತ್ತು. ಈ ಕಾಲದಲ್ಲಿ ಮೂಡಿಬಂದಂತಹ ಕೃತಿಯೇ ಏಕೋರಾಮೇಶ್ವರ ಪುರಾಣ. ಈ ಕೃತಿಯನ್ನ ಓದಿದಾಗ ಏಕೋರಾಮನ ಚರಿತ್ರೆಯನ್ನ ಹೇಳಹೊರಟರು ನಂಜನಾರ್ಯರ ಕೃತಿ ಏಕೋರಾಮನ ಚರಿತ್ರೆಗಷ್ಟೇ ಮುಡಿಪಾಗದೆ ಹತ್ತು ಹಲವು ವಿಚಾರಗಳನ್ನ ತೆರೆದುಕೊಳ್ತದೆ. ಕೈಲಾಸದ ವರ್ಣನೆಯಾಗಿರಬಹುದು, ಆ ಬಳಿಕ ಕರ್ನಾಟಕದಲ್ಲಿರುವ ಮುದ್ರಾಪುರದ ವರ್ಣನೆ, ಅಲ್ಲಿಯ ರಾಜನ ಪ್ರಶಂಸೆ ಮಾಡಿದ ಬಳಿಕ ಏಕೋರಾಮನ ಕತೆ ಆರಂಭಗೊಳ್ತದೆ. ಏಕೋರಾಮನೇ ಪ್ರಸ್ತುತ ಕಾವ್ಯದ ನಾಯಕ. ಈತ ವೈಷ್ಣವನನ್ನು ಗೆದ್ದು ರಾಮನಾಥ ಲಿಂಗದ ದೀಕ್ಷೆ ಪಡೆದು ಬ್ರಾಹ್ಮಣರ ಸಂಶಯವನ್ನ ಪರಿಹರಿಸಲು ಲಿಂಗವನ್ನ ಧರಿಸಿ ಕಡೆಯಲ್ಲಿ ಕೈಲಾಸ ಸೇರುತ್ತಾನೆ. ಹೀಗೆ ಕವಿ ಸಹಜವಾಗಿಯೇ ಇತರ ಅಂಶಗಳಿಗೆ ಕಾವ್ಯದಲ್ಲಿ ಸ್ಥಾನ ನೀಡಿದ್ದಾರೆ. ವರ್ಣನೆಗಳು ಕಥನಕ್ರಿಯೆಗೆ ನೆರವಾಗುವ ಸಂದರ್ಭಗಳು ಕಡಿಮೆ. ಆದರೆ ವಿರಳವಾಗಿ ಸೂರ್ಯೋದಯ, ಚಂದ್ರೋದಯ ವರ್ಣನೆಗಳು ಸಂಬಂಧಕ್ಕೆ ಹೊಂದಿಕೊಂಡು ಬಂದಿದೆ. ಅದರಲ್ಲೂ ಮೂಡವೆಟ್ಟೆಂಬ ಪೆಟಲ ಕೋವೆಗೆ ದಿವ್ಯ ವರಮಾಣಿಕ್ಯದ ಗಂಡು ಬಳಿದು ಎನ್ನುವ ಕಲ್ಪನೆ ತುಂಬಾ ಸೊಗಸಾಗಿದೆ. ಅಷ್ಟೇ ಅಲ್ಲದೆ ಪ್ರಕೃತಿಯ ವ್ಯಾಸರಗಳನ್ನು ವರ್ಣಿಸಿ ಮಾನವ ಪರವಾದ ಚಟುವಟಿಕೆಗಳನ್ನ ಕೂಡ ಸಮರ್ಥವಾಗಿ ವರ್ಣಿಸಬಲ್ಲರೆಂಬುದಕ್ಕೆ ಹಲವಾರು ಇಲ್ಲಿ ನಿದರ್ಶನಗಳಿವೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ನಂಜನಾರ್ಯರು ಪ್ರತಿಭಾವಂತ ಕವಿ. ಕಾವ್ಯದ ವಸ್ತು ಹಗುರವೆನಿಸಿದ್ರೂ ಇವರ ನಿರೂಪಣೆಯ ಸೊಗಸಿನಿಂದಾಗಿ ಏಕೋರಾಮೇಶ್ವರ ಪುರಾಣ ಅದ್ಭುತವಾದಂತಹ ಕಾವ್ಯವಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ನಂಜನಾರ್ಯನ ಕೃತಿ ಏಕೋರಾಮೇಶ್ವರ ಪುರಾಣ. ಪ್ರಸ್ತುತಿ ಕೀರ್ತನಾ ಸನಿಲ್. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.